ಭಿನ್ನಮಂಗಲದಲ್ಲಿ ಮೈಸೂರಮ್ಮ ದೇವಿ ಸ್ಥಿರಮೂರ್ತಿ ಪ್ರತಿಷ್ಠಾಪನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಭಿನ್ನಮಂಗಲದಲ್ಲಿ ಮಹೇಶ್ವರಮ್ಮ ದೇವಿ ಸ್ಥಿರಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಕುಟುಂಬದ ಸಮೇತ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದರು. ನಂತರ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಮಾಜಿ ಸದಸ್ಯರಾದಂತಹ ಬಿಜಿ ವಾಸು, ಶಾಸಕ ಎನ್ ಶ್ರೀನಿವಾಸ್ ಮತ್ತು ಬಿಎಂಎಲ್ ಕಾಂತರಾಜುರವರಿಗೆ ಹಾರ ತುರಾಯಿ ಹಾಕಿ ಗೌರವಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಸದಸ್ಯರಾದ ಬಿಜಿ ವಾಸು, ಭಿನ್ನಮಂಗಲ ಗ್ರಾಮದಲ್ಲಿ ಈ ದಿನ ಮೈಸೂರಮ್ಮ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಪ್ರತಿ ಬಾರಿ ತುಂಬಾ ಅದ್ಧೂರಿಯಾಗಿ ಇಲ್ಲಿ ನಾವು ಜಾತ್ರೆ ಮಾಡುತ್ತೇವೆ. ಮೂರು ರೀತಿಯ ದೇವರುಗಳು ಇಲ್ಲಿದ್ದಾರೆ. ನಿನ್ನೆಯಿಂದ ನೂರಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ದೇವಿಯ ದರ್ಶನ ಪಡೆದು ಪೂಜೆ ಮಾಡಿಸಿಕೊಂಡು ಹೋಗುತ್ತಿದ್ದಾರೆ. 48 ದಿನಗಳ ಕಾಲ ಸತತವಾಗಿ ಈ ಮೈಸೂರಮ್ಮ ದೇವಸ್ಥಾನದಲ್ಲಿ ದಿನ ಪೂಜೆ ನಡೆಯುತ್ತದೆ. ಭಕ್ತಾದಿಗಳು ಇಲ್ಲಿ ಬಂದು ದೇವಿಯ ದರ್ಶನ ಪಡೆದು ಅವರ ಹರಕೆಯನ್ನು ಮಾಡಿಕೊಂಡು ಹೋಗಬಹುದು ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಭಕ್ತಾದಿ ಗಿರಿಜಮ್ಮ, ಈ ದೇವಿಯ ಮಹಿಮೆ ತುಂಬಾ ದೊಡ್ಡದು. ಈ ದೇವಿಗೆ ಒಂದು ಸಾರಿ ಹರಕೆ ಮಾಡಿಕೊಂಡರೆ ಅತಿ ಶೀಘ್ರದಲ್ಲೇ ಹರಕೆ ಈಡೇರುತ್ತದೆ. ಸಾವಿರಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ಹೋಗುತ್ತಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ದಿನ ಭಿನ್ನಮಂಗಲ ಗ್ರಾಮದ ಮೈಸೂರಮ್ಮನ ದೇವರ ಪ್ರತಿಷ್ಠಾಪನೆ. ಇಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಜಾತ್ರೆ ಮಾಡಿದಾಗೆಲ್ಲ ಇಲ್ಲಿ ಒಂದು ಪೂಜೆ ಮಾಡಿ ಬುಧವಾರ ಜಾತ್ರೆ 5 ದಿವಸ ನಡೀತದೆ ಭಿನ್ನಮಂಗಲ ಗ್ರಾಮದ್ದು. ಆ ಒಂದ್ ದಿವಸ ಇದಕ್ಕೆ ಅಂತಾನೆ ಮೀಸಲಿರೋದು. ಇದು ಮೈಸೂರಮ್ಮ ಅಂತ, ಮುಳ್ಕಟ್ಟಮ್ಮ, ಮೈಸೂರಮ್ಮ, ಎತ್ತಾಳಮ್ಮ ಅಂತ ಇವರು ಮೂವರು ಅಕ್ಕ ತಂಗಿದ್ದರು. ಇದರೊಳಗೆ ನಮ್ದು ಮುಳ್ಕಟ್ಟಮ್ಮ ಬಂದು ವಿಡಿಯೋ ಲೇಔಟ್ ಆಗೈತೆ, ಎತ್ತಾಳಮ್ಮ ಬಂದು ನಮ್ಮ ಭಿನ್ನಮಂಗಲ ಗ್ರಾಮದಲ್ಲಿ ನಿಲ್ಸವ್ರೆ. ಇದು ಬಂದು ಇಲ್ಲಿ ಭಿನ್ನಮಂಗಲ ಗ್ರಾಮದ VC ರಾಜ ಲೇಔಟ್ ಅಂತ ಇವಾಗ ಹೊಸದಾಗೈತೆ, VC ರಾಜ ಲೇಔಟ್ ಅಂತ. ಆ ಗ್ರಾಮದಲ್ಲಿ ಇವತ್ತು ಮೈಸೂರಮ್ಮನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದನ್ನ ಈ ರೀತಿ ಸುಮಾರು ಜನ ಬಂದು ಬೆಳಗ್ಗೆ ನಿನ್ನೆಯಿಂದನೂ ಪೂಜೆ ಪುರಸ್ಕಾರ ಎಲ್ಲ ನಡೀತಾ ಇತ್ತು. ಸುತ್ತಮುತ್ತ ಗ್ರಾಮಸ್ಥರು VC Raja layout, Ramki layout, NNT layout, ಅದೇ ರೀತಿ ಭಿನ್ನಮಂಗಲದ ಗ್ರಾಮಸ್ಥರು, ನೆಲಮಂಗಲದಿಂದ ಸುಮಾರು ಜನಗಳು ಬಂದು ಇವತ್ತು ತಾಯಿ ಕೃಪೆಗೆ ಪಾತ್ರರಾಗವ್ರೆ. ಅದರಿಂದ ಈ ದೇವಸ್ಥಾನ ಪುರಾತನ ಕಾಲದಿಂದ ಇಲ್ಲೇ ನೆಲೆಸಿರೋದ್ರಿಂದ ಈ ದೇವಸ್ಥಾನ ಇರೋದು ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ. ಇವತ್ತು ನಮ್ಮ BML ಕುಟುಂಬದವರು ವಿಗ್ರಹ ಕೊಟ್ಟು ಪ್ರತಿಷ್ಠಾಪನೆ ಮಾಡವ್ರೆ. ಬಂದಿದ್ರು ಅವರು ನಮ್ಮ MLC ಕಾಂತಣ್ಣನವರು ಹಾಗೂ
ಮಾಡ್ಕೊಂಬಂದಿರೋದು ಪುಣ್ಯ ಸ್ಥಳ ಇದು. ನಾವು ಅವತ್ತಿಂದ ಚಿಕ್ಕ ಮಕ್ಕಳಿಂದ ನಮ್ಮಪ್ಪ ನಮ್ಮಮ್ಮ ಏನು ಹೇಳೋರು ಅದು 4 ತಲೆಮಾರಿಂದ ದೇವಸ್ಥಾನ ನಡ್ಕೊಂಬಂದೈತೆ. ತುಂಬ ಒಳ್ಳೇದಾಗೈತೆ. ವರ್ಷ ವರ್ಷ ಜಾತ್ರೆ ಆಗೋದು. ಈಗೇನೋ ಒಂದು 5-6 ವರ್ಷದಿಂದ ಆ ಥರ ನಡೀತಾ ಐತೆ, ಜಾತ್ರೆ ಆಗ್ತಾ ಇಲ್ಲ, ಇನ್ಮೇಲೆ ನಡ್ಕೊಂಡು ಹೋಗ್ತಾ ಐತೆ. ಅಂದರೆ ಸಾಯಂಕಾಲ ಟೈಮು ಯಾರು ಜಾತ್ರೆ ಆದಮೇಲೆ ಯಾರು ಇರಂಗಿಲ್ಲ. 6:30 ಮೇಲೆ ಆ ತಾಯಿ ಯಾರು ಇರಂಗಿಲ್ಲ, ಸಂಚಾರ ಇರ್ತಾಳೆ, ಎಲ್ಲ ಕಡೆ ಸಂಚಾರ ಇರ್ತಾಳೆ. ಹಂಗೆ ಏನಾದರೂ ಬಂದರೆ ಆ ತಾಯಿ ಸ್ವಲ್ಪ ತೊಂದರೆಗಳಾಗ್ತವೆ ಅಂತ ಅವತ್ತಿಂದ ನಮ್ಮ ಹಿರಿಯವ್ರು ಏನು ಹೇಳೋರು ಆ ಥರ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಮ್ಮ ತಮ್ಮ ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾವ್ರೆ. ಪವಾಡ ಇದೆ, ಅನ್ಕೊಂಡಿದ್ದೆಲ್ಲ ಆಗುತ್ತೆ. ತುಂಬ ಒಳ್ಳೆ ಪವಾಡ ಇದೆ. ನಾವು ಅವತ್ತಿಂದ ಕಾಲದಿಂದ ನಮ್ಮ 4ನೇ ತಲೆಮಾರದಿಂದ ನಾವು ಅವತ್ತಿಂದ ನಮ್ಮ ತಾಯಿ ನಮ್ಮ ತಂದೆ ಎಲ್ಲ ಇದನ್ನೇ ನಾವು ಮನೆ ದೇವರು ನಂಬ್ಕೊಂಡ್ ಬಂದಿದ್ದೀವಿ. ತುಂಬ ಜನ ಬರ್ತಾವ್ರೆ ಹೋಗ್ತಾರೆ. ಆದರೂ ಈಗ ಬೆಂಗಳೂರು ಕಡೆಯಿಂದನೂ ಬರ್ತಾರೆ. ಆದ್ರೂ ಸಾಯಂಕಾಲ ವರ್ಷ ವರ್ಷ ಜಾತ್ರೆ ಆಗೋದು, ಈಗ ಆಗ್ತಾ ಇಲ್ಲ ಜಾತ್ರೆ. ಮೊದಲು ಅಂದರೆ ವರ್ಷ ವರ್ಷನೂ ಆಗ್ತಾ ಇತ್ತು, ತುಂಬ ಜನ ಸೇರೋರು, ಜಾತ್ರೆಗಳು ಜೋರಾಗೆ ನಡೆಯೋದು, ಹಳ್ಳಿ ಜನ ಅವಾಗೆಲ್ಲ ಬರೋರು. ಈಗ ಕಮ್ಮಿ ಆಗವ್ರೆ. ಈಗ ಏನೋ 7 ವರ್ಷಕ್ಕೆ ಒಂದ್ಸಲಿ ಮಾಡ್ತಾರೆ ಅಂತ ಹೇಳ್ತಾರೆ. ಈಗೇನು ಆ ತಾಯಿ ಎಲ್ಲ ಒಳ್ಳೇದು ಮಾಡಿ ಎಲ್ಲ ಅವ್ರಿಗೂ ಊರವ್ರಿಗೆಲ್ಲ ಒಳ್ಳೆ ಜ್ಞಾನದಾಯಿ. ಅಂದರೆ ಅದೇ ದೇವಸ್ಥಾನದೊಳಗೆ ಪೂಜೆ ಆಗಿ ಬಾಗ್ಲು ಹಾಕೊಂಡು ಹೋದ್ರೆ ತಿರ್ಗಾ ಬಾಗ್ಲು ನಾವು ಓಪನ್ ಮಾಡಂಗಿಲ್ಲ. ಹಂಗೇನಾದರೂ ಓಪನ್ ಆದರೆ ತಲೆ ಶಾಸ್ತ್ರ ಹೋಳಾಗುತ್ತೆ ಅಂತ ನಮ್ಮ ಅಜ್ಜಿಯವರು ಹೇಳಿದ್ರು ಅಂತೆ. ನಮ್ಮ ತಂದೆ ತಾಯಿ ಹಂಗನ್ನೋರು. ಮುಸ್ಸಂಜೆ ಆದಮೇಲೆ ಆ ತಾಯಿ ಬಾಗ್ಲು ತೆಗಿಯಂಗಿಲ್ಲ ನಾವು ಒಂದು ಗಂಟೆ ಸಹ.
Mohammed Aleem, Chamundi news, Nelamangala.